ಗುರುಬಸಪ್ಪ ಕಳಕಪ್ಪ ಪಲ್ಲೆದ 50ನೇ ಪುಣ್ಯತಿಥಿಯ ಪುನರ್ಸ್ಮರಣೆ ಎಸ್ಜಿ ಪಲ್ಲೆದ ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ದಿವಂಗತ ಗುರುಬಸಪ್ಪ ಕಳಕಪ್ಪ ಪಲ್ಲೆದ ಇವರ 50ನೇ ಪುಣ್ಯ ಸ್ಮರಣೆ ನಿಮಿತ್ತ ಅವರ ಹೆಸರಿನಲ್ಲಿ ಒಂದು ಟ್ರಸ್ಟ್ ನಿರ್ಮಿಸುವುದು, ಅದರಲ್ಲಿ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವುದು, ವೃದ್ಧರಿಗೆ ಆಶ್ರಯ ನೀಡುವುದು, ಸಾಮಾಜಿಕ ಕಳಕಳಿ ಕೆಲಸವನ್ನ ಆ ಟ್ರಸ್ಟ್ ಮೂಲಕ ಮಾಡಬಹುದಾಗಿದೆ. ದಿನಾಂಕ 18-8-2025 ಯಲಬುರ್ಗಾದಲ್ಲಿ ನಡೆಯುವುದು. ಈ ಕಾರ್ಯಕ್ರಮಕ್ಕೆ ನಿವೃತ್ತ ನ್ಯಾಯಮೂರ್ತಿ ಹಾಗೂ ಲೋಕಾಯುಕ್ತ ಎನ್ ಸಂತೋಷ್ ಹೆಗಡೆಯವರು ಬರುತ್ತಿರುವುದು ನಮಗೆ ಖುಷಿ ತಂದಿದೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ ಹೋಗಾರ, ಗದಗ.
ಪ್ರತಿಷ್ಠಾನಗಳಂತೆ ಇಲ್ಲಿಯೂ ಕೂಡ ನಾವು ಮಕ್ಕಳ ಓದುವಿಕೆಗೆ ಸಹಾಯ ಮಾಡುವುದು, ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು, ಅಂಗವಿಕಲರಿಗೆ ಸಹಾಯ ಮಾಡುವುದು, ವೃದ್ಧಾಶ್ರಮ ಸ್ಥಾಪಿಸುವುದು, ಶಾಲೆ ಕಾಲೇಜುಗಳನ್ನು ತೆರೆಯುವುದು ಮತ್ತು ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾದಂತಹ ನಾಗರಿಕರಿಗೆ ನಮ್ಮ ಸಹಾಯ ಹಸ್ತ ನೀಡಿ ಅವರಿಗೆ ನಿಜವಾಗಿ ಸಿಗಬೇಕಾದಂಥ ಸೌಲಭ್ಯಗಳನ್ನು ಆ ನಾಗರಿಕರಿಗೆ ಕೊಡುವ ಒಂದು ಸೇವೆಯನ್ನು ನಾವು ಮಾಡಲು ಕ್ರಮಿಸಿದ್ದೇವೆ. ಇದು ಒಂದು ಮೌಲ್ಯಯುತವಾದ ಒಂದು ಪ್ರತಿಷ್ಠಾನ ಅಂತ ನಾನು ಹೇಳಿ ಬಯಸ್ತಾ ಇದ್ದೇನೆ. ಯಾಕೆಂದರೆ ಇಂದಿನ ಕಾಲದಲ್ಲಿ ಒಟ್ಟು ಕುಟುಂಬ ಅಂದರೆ ಅದರ ಅರ್ಥವೇ, ಅದರ ಮೌಲ್ಯವೇ, ಅದರ ಘನತೆಗೆ ನಮ್ಮ ಜನಾಂಗಕ್ಕೆ ಗೊತ್ತಿಲ್ಲ. ಈಗೆಲ್ಲ ಬರೀ ವಿಭಜಿತ ಕುಟುಂಬಗಳಿವೆ. ನಾವೆಲ್ಲ ಒಟ್ಟು ಕುಟುಂಬದ ಬಂದು ಎಷ್ಟು ಸಂತೋಷವಾಗಿ ಹಿರಿಯರ ಆಜ್ಞೆಯಂತೆ ಪಾಲಿಸುತ್ತಿದ್ದೆವು, ಅದರಿಂದ ನಾವು ಎಷ್ಟು ಸುಖವಾಗಿದ್ದೇವೆ ಅಂತ ಹೇಳಿ ಮುಂದಿನ ಜನಾಂಗಕ್ಕೆ ತಿಳಿಪಡಿಸಲು ನಾವು ಈ ಒಂದು ಪ್ರತಿಷ್ಠಾನವನ್ನು ಸ್ಥಾಪಿಸಲು ಉದ್ದೇಶಿಸಿದ್ದೇವೆ. ಈಗಾಗಲೇ ಯಲಬುರ್ಗಾದಲ್ಲಿ ಈ ಸಮಾರಂಭದ ಬಗ್ಗೆ ಒಂದು ಪ್ರೆಸ್ ಗೋಷ್ಠಿ ನಡೆಸಿ ಈ ವಿಷಯವನ್ನು ಅಲ್ಲಿ ಪ್ರಕಟಿಸಿದ್ದೇನೆ. ಈ ಸಮಾರಂಭವು ಇದೇ ತಿಂಗಳ 18ನೇ ತಾರೀಕು ಯಲಬುರ್ಗಾದ ಒಂದು ಕಲ್ಯಾಣ ಮಂಟಪದಲ್ಲಿ ಬೆಳಗಿನ 10 ಗಂಟೆಗೆ ಪ್ರಾರಂಭವಾಗುತ್ತದೆ. ಈ ಒಂದು ದೊಡ್ಡ ಸಮಾರಂಭಕ್ಕೆ ನಮ್ಮ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಹಾಗೂ ವಿಶ್ರಾಂತ ಲೋಕಾಯುಕ್ತರಾದಂತಹ, ಭ್ರಷ್ಟರಿಗೆ ಸಿಂಹ ಸ್ವಪ್ನವಾದಂತಹ ಧೀರ ನೇರ ನಿಷ್ಠುರ ನುಡಿಯ ಶ್ರೀ ಎನ್ ಸಂತೋಷ್ ಹೆಗಡೆಯವರು ಈ ಸಮಾರಂಭದ ಉದ್ಘಾಟನೆಗಾಗಿ ಬರಲು ಒಪ್ಪಿದ್ದಾರೆ. ಇದು ನಮ್ಮ ಈ ಪ್ರತಿಷ್ಠಾನದ ಸಮಾರಂಭಕ್ಕೆ ಒಂದು ಹೆಮ್ಮೆ, ಪ್ರತಿಷ್ಠೆ ಅಂತ ನಾವು ಬಹಳ ಉತ್ಸುಕತೆಯಿಂದ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಸಮಾರಂಭವನ್ನು ಏರ್ಪಡಿಸಿದ್ದೇವೆ. ಈಗ ಈ ನಮ್ಮ ಆಮಂತ್ರಣ ಪತ್ರಿಕೆಯನ್ನು ನೋಡಿದರೆ ತಮಗೆ ಅರ್ಥವಾಗುತ್ತೆ. ಇಲ್ಲಿ ಸುಮಾರು 150, 200 ಜನರಿಗೆ ಅವರ ಹೆಸರು. ಮುಂಜಾನೆಯ ವಂದನೆಗಳು. ನನ್ನ ಕೋರಿಕೆಯಂತೆ ತಾವುಗಳೆಲ್ಲ ಈ ಪತ್ರಿಕಾಗೋಷ್ಠಿಗೆ ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಸಮಾರಂಭದ ಔಚಿತ್ಯದ ಬಗ್ಗೆ ತಿಳಿದುಕೊಂಡು ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ಟಿವಿ ಮಾಧ್ಯಮದಲ್ಲಿ ಪ್ರಚುರಪಡಿಸಲು ನಮಗೆ ಸಹಾಯ ಹಸ್ತ ನೀಡಿದ್ದಕ್ಕೆ ಪ್ರಥಮವಾಗಿ ತಮಗೆ ಧನ್ಯವಾದಗಳು. ಇದು ನಮ್ಮ ಒಂದು ಕುಟುಂಬದ ಸಮಾರಂಭ. ನಮ್ಮ ಊರು ಕೊಪ್ಪಳ ಜಿಲ್ಲಾ, ಯಲಬುರ್ಗಾ ತಾಲೂಕು, ಮುಧೋಳ್ ಅಂತ ಒಂದು ಗ್ರಾಮ. ಅಲ್ಲಿ ಪಲ್ಲೇದಂಥೇಳಿ ನಮ್ಮ ತಂದೆಯವರು ಬ್ರಿಟಿಷರ ಕಾಲಕ್ಕೆ ಮಾಲಿ ಪಾಟೀಲರಾಗಿ ತುಂಬ ಜನಸೇವೆಯನ್ನು ಮಾಡಿ 1976ನೇ ಇಸ್ವಿ ಆಗಸ್ಟ್ 1ರಲ್ಲಿ ಮರಣ ಹೊಂದಿದರು. ಅವರು ಕೈಗೊಂಡ ಕಾರ್ಯಗಳ ಸಲುವಾಗಿ ನಾವು 11 ಜನ ಮಕ್ಕಳು, 4 ಜನ ಗಂಡು ಮಕ್ಕಳು, 7 ಜನ ಹೆಣ್ಣು ಮಕ್ಕಳು ಅಭಿವೃದ್ಧಿಗೆ ಬಂದು ದೊಡ್ಡ ದೊಡ್ಡ ಸ್ಥಾನಗಳಲ್ಲಿ ಇದ್ದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೇವೆ. ಈ ಕಾರಣಕ್ಕಾಗಿ ಇತ್ತೀಚೆಗೆ ನಮ್ಮ ಎಲ್ಲ ಸಹೋದರ ಸಹೋದರಿಯರು ಗದಗಿನ ನನ್ನ ಮನೆಗೆ ಬಂದು ದಿವಂಗತ ತಂದೆಯವರ ಹೆಸರಿನಲ್ಲಿ ಒಂದು ಫೌಂಡೇಶನ್ ಪ್ರತಿಷ್ಠಾನವನ್ನು ಮಾಡಿ ಸಾರ್ವಜನಿಕರಿಗೆ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶವನ್ನು ನಾವು ಮಾಡಿದರೆ ದಿವಂಗತ ತಂದೆಯವರ ಹೆಸರು ಇತಿಹಾಸ ಪುಟಗಳಲ್ಲಿ ಚಿರಸ್ಥಾಯಿ ಆಗಿ ಇರುತ್ತೆ ಅಂತ ಹೇಳಿ ನಮಗೆ ಕೇಳಿಕೊಂಡ್ರು. ಮನೆಯ ಹಿರಿಯನಾಗಿ ನಾನು ಅವರ ಈ ಕೋರಿಕೆಗೆ ಮನ್ನಿಸಿ ಮುಂದೆ ಕಾರ್ಯಕ್ರಮ ರೂಪಿಸಲು ಅನುವು ಮಾಡಿಕೊಟ್ಟೆ. ಅದೇ ರೀತಿ ಇದೇ ತಿಂಗಳ 13ನೇ ತಾರೀಕು ನಂದು ಯಲಬುರ್ಗಾದ ಸಬ್ ರಿಜಿಸ್ಟ್ರಾರ್ ಕಚೇರಿಯಲ್ಲಿ ಈ ನಮ್ಮ ಟ್ರಸ್ಟಿನ, ಅಂದರೆ ದಿವಂಗತ ಗುರುಬಸಪ್ಪ ಕಳಕಪ್ಪ ಪಲ್ಲೆ ಮೆಮೋರಿಯಬಲ್ ಸೇವಾ ಪ್ರತಿಷ್ಠಾನ, ಇದು ನೋಂದಣಿಯಾಗಿ ರಿಜಿಸ್ಟರ್ ಸಂಖ್ಯೆ ಬಿದ್ದಿರುತ್ತದೆ. ಈ ಒಂದು ಸಂಸ್ಥೆಯ ಕಟ್ಟುವ ಉದ್ದೇಶ ಮುಖ್ಯವಾಗಿ ಜನರಿಗೆ ಎಲ್ಲ ರೀತಿಯ ಒಂದು ಸೇವೆಯನ್ನು ಕೊಡ್ತಕ್ಕಂಥ.